Sir, Modi ಅವ್ರ ಮೀಟಿಂಗ್ ಹೇಗೆ ಸರ್?
ಮೋದಿ ಅವ್ರ ಜೊತೆ ಮೀಟಿಂಗು
ಆ
ದೆಹಲಿಗೆ ಹೋಗಿದ್ರಿ, ಮೋದಿ ಅವರೆಲ್ಲ ಭೇಟಿ ಆಗಿದ್ರಿ ಸರ್?
ಏನಾಯ್ತು ಸರ್ ಅದೆಲ್ಲ?
ಎಲ್ಲ
ಅವ್ರಿಗೆ ಹೇಳಿದ್ದೀನಿ ನಾನು. ಸಿ, ಒಂದು ಮಳೆ ಜಾಸ್ತಿ ಆಗಿದೆ ಈ ಸಾರಿ, ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ದೀನಿ. ಎರಡನೇದು, ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ. ಕಬ್ಬು ಬೆಲೆ ನೀವು ಹತ್ತು ಪಾಯಿಂಟ್ ಐದು ಇಳುವರಿಗೆ ಐಸ್ ಮೂರು ಸಾವಿರದ ಐನೂರ ಐವತ್ತು ಕೋಟಿ ಇನ್ಕ್ಲೂಡಿಂಗ್ ಎಚ್ ಎನ್ ಟಿ, ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ. ಸೊ ನಾನು ರೈತರ ಚಳುವಳಿ ಮಾಡ್ತಾಯಿದ್ರು, ರೈತರ ಜೊತೆ ಮಾತಾಡಿ, ಶುಗರ್ ಫ್ಯಾಕ್ಟ್ರಿ ಜೊತೆ ಮಾತಾಡಿ, ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ. Without harvesting charge and
transport
transport cost ಅದು ಬಿಟ್ಟು ಒಂದು ಟನ್ನಿಗೆ ಅಂದರೆ ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿ ಇರ್ತಕ್ಕಂಥ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ಕೋಟಿ ಮುನ್ನೂರು ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ರೈತರು ಒಪ್ಕೊಂಡಿದ್ದಾರೆ, ಶುಗರ್ ಫ್ಯಾಕ್ಟ್ರಿ ಕೂಡ ಒಪ್ಕೊಂಡಿದ್ದಾರೆ.
ಸರ್, ಎಸ್ ಸಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿದೆ ಸರ್, ಬಟ್ ಎಸ್ ಟಿ ಮಕ್ಕಳಿಗೆ ಆಗಿಲ್ಲ ಸರ್.
ಟೈಮ್ ಆಯ್ತಾ ಸರ್?
ಯಾರು ಹಾಂ ಏನು ಹೇಳಪ್ಪ,
ಸಮಾಜ ಕಲ್ಯಾಣ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ
ಆಗಿಲ್ಲ ಸರ್. ಮೆರಿಟ್ ಸ್ಕಾಲರ್ಶಿಪ್ ಬಂದಿಲ್ಲ ಅವ್ರಿಗೆ.
ಇವರು ಇಲ್ಲೇ
ಸ್ಕಾಲರ್ಶಿಪ್
ಸ್ಕಾಲರ್ಶಿಪ್ಗಳು
ಇದ್ದಾರೆ ಸಮಾಜ ಕಲ್ಯಾಣ ಸಚಿವರು,
ಅದೇ ಅದೇ ಸ್ಕಾಲರ್ಶಿಪ್
ಅರ್ಜಿ ಹಾಕಕ್ಕೂ ಅವಕಾಶ ಇಲ್ಲ ಸರ್ ಅವ್ರಿಗೆ.
ಅವ್ರಿಗೆ ನೇರವಾಗಿ ಕೇಳ್ಬಿಡ್ರಿ. ನನಗೆ ಕೇಳಿದ್ರ ಬದಲು ಅವ್ರಿಗೆ ನೇರವಾಗಿ ಕೇಳ್ಬಿಟ್ರೆ ಆಯ್ತಲ್ಲ.
ರಾಜ್ಯಾದ್ಯಂತ ಆಗೇ ಇಲ್ಲ ಸರ್.
ಮನೆ ಯಜಮಾನ್ರು ನೀವಲ್ಲ ಸರ್, ಸರ್ಕಾರದ ಯಜಮಾನ್ರು.
ಆ ಮನೆ ಯಜಮಾನ ನಾನು ಸರಿಯಪ್ಪ,
ಯಾವ ವಿದ್ಯಾರ್ಥಿಗಳಿಗೂ
ಸಂಬಂಧಪಟ್ಟ ಮಂತ್ರಿ ಅವ್ರು ತಾನೆ?
is in charge of the
scholarship ಅನ್ನ ನಿಲ್ಸೋದಿಲ್ಲ.
incharge
social.
ಯಾವ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ನ ನಿಲ್ಸೋ ಪ್ರಶ್ನೆ ಬರಲ್ಲ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗುತ್ತೆ ಸರ್.
ಆ ಅದು ನೋಡೋಣ, ಚುನಾವಣೆ ಬರಲಿ.
ಬಜೆಟ್ ಬಗ್ಗೆ ಮಾತಾಡಿದಿರ ಸರ್?
ಹಾಂ, ಟೈಮ್ ಆಯ್ತಾ ಸರ್?
ಇಲ್ಲಿ ಎಷ್ಟು ಬಜೆಟ್ ಮಂಡಿಸುವಂತ ಇದಿದೆ ಸರ್ ನಿಮ್ಗೆ?
ಈಗಾಗಲೇ ದಾಖಲೆಗಳು.
ಆ
ಬಜೆಟ್
ಇನ್ನು ಎಷ್ಟು ಬಜೆಟ್ ಮಂಡಿಸ್ ಬಜೆಟ್
ಸರ್,
ಬಜೆಟ್ ಬಗ್ಗೆ ಸರ್,
ಬಗ್ಗೆ ಮಾತಾಡಿದಿರ ಸರ್ ನಿನ್ನೆ, ನೆಕ್ಸ್ಟ್ ಬಜೆಟ್ ನಾನೇ ಮಂಡಿಸ್ತೀನಿ
ಹ್ಞೂ
ಮತ್ತೊಂದು ದಾಖಲೆ ಬಜೆಟ್.
ಅಂತ. ಇನ್ನು ಎಷ್ಟು ಬಜೆಟ್ ಮಂಡಿಸುವಂತಹ ಇದಿದೆ ಸರ್ ನಿಮ್ಗೆ?
ಜನ ಎಲ್ಲಿವರೆಗೆ ಅಪೇಕ್ಷೆ ಪಡ್ತಾರೆ ಅಲ್ಲಿವರೆಗೂ ಮಂಡಿಸ್ತಾ ಇರೋದು.
ಟೈಮ್ ಆಗುತ್ತೆ.